ಆಯ್ತೀಗ ರಾಜ್ಯಗಳಲ್ಲಿ ಆಗಿತ್ತಪ್ಪ ಜಾತಿ ಗಣತಿ, ಇದೆಲ್ಲ ಊರ್ಜಿತನ, ಇದು ಇದೆಲ್ಲ ಅಫಿಷಿಯಲ್ ಆಗಿಬಿಡುತ್ತಾ, ಇದೇ ಅಂತಿಮ ಆಗಿಬಿಡುತ್ತಾ ಅಂತ ನೋಡಿದ್ರೆ ಇಂಥ ಎಲ್ಲ ವರದಿಗಳಿಗೂ ಕೇಂದ್ರ ಒಂದು ಮಾಸ್ಟರ್ ಸ್ಟ್ರೋಕನ್ನು ಇವತ್ತು ಕೊಟ್ಟಿದೆ. ಯಾವ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಒಂದು ರಾಷ್ಟ್ರೀಯ ಪಕ್ಷ ವಿರೋಧ ವ್ಯಕ್ತಪಡಿಸ್ತಾ ಇತ್ತು, ಅದೇ ರಾಷ್ಟ್ರೀಯ ಪಕ್ಷದ ನೇತೃತ್ವದ ಒಂದು ಸರ್ಕಾರ ಇವತ್ತು ನಾನೇ ಜಾತಿ ಗಣತಿ ಮಾಡ್ತೀನಿ, ನೀವೇನು ಮಾಡೋದು, ನಾನು ಮಾಡ್ತೀನಿ ನೋಡಿ, ಪಾರದರ್ಶಕವಾಗಿರುತ್ತೆ ಇದು ಅಂತ. ಕೆಲವು ರಾಜ್ಯಗಳ ಜನಗಣತಿಗೆ ಜಾತಿ ಗಣತಿಗೆ ಸಂಬಂಧಪಟ್ಟಂತಿರ್ತಕ್ಕಂಥ ಆರೋಪ ಏನು ಅಂತ ಹೇಳಿದ್ರೆ, ಪಾರದರ್ಶಕವಾಗಿಲ್ಲ, ನನ್ನ ಮನೆಗೆ ಬಂದಿರಲಿಲ್ಲ, ಮನಸ್ಸೋ ಇಚ್ಛೆ ಉಪಜಾತಿಗಳನ್ನು ಪ್ರಧಾನ ಜಾತಿಯಿಂದ ಬೇರ್ಪಡಿಸಿ ಇವರಿಗೆ ಬೇಕಾದಂಥ ವರದಿ ಬರ್ಕೊಂಡಿದ್ದಾರೆ, ಇದರಲ್ಲಿ ದೊಡ್ಡ ದೊಡ್ಡ ಸಮುದಾಯಗಳಿಗೆ ಅನ್ಯಾಯವಾಗಿದೆ ಅಂತಿತ್ತಲ್ಲ, ನಾವು ಈ ಥರದ್ದು ಮಾಡೋ ಪ್ರಶ್ನೆನೇ ಇಲ್ಲ ಅಂಥೇಳಿ ಇದೀಗ ಇಲ್ಲಿ ಟಕ್ಕರ್ ಕೊಟ್ಟಿರೋದು ಕೇಂದ್ರ. ಜನಗಣತಿ ಮಾಡ್ತಾ ಇತ್ತು, ಜಾತಿ ಗಣತಿ ಬಗ್ಗೆ ನಾವು ಕೇಳಿರ್ಲಿಲ್ವಲ್ಲ ಈಗ ಅಂತ ಬಂದಾಗ ಈಗ ಅದನ್ನು ಶುರು ಮಾಡಿಕೊಂಡಿದೆ ಕೇಂದ್ರ ಸರ್ಕಾರ. ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ಸಮೀಕ್ಷೆಯನ್ನು ಸರ್ಕಾರ ಮಾಡಿಸಿತ್ತು ನಮ್ಮ ರಾಜ್ಯದಲ್ಲಿ. ವರದಿ ಜಾರಿಗೆ ತರೋದಕ್ಕೂ ಕೂಡ ಸಿದ್ದರಾಮಯ್ಯ ಡಿಸೈಡ್ ಮಾಡಿದರು. ಮೇ ಒಂಬತ್ತರ ಕ್ಯಾಬಿನೆಟ್ ಜಾರಿ ಬಗ್ಗೆ ಘೋಷಣೆಗೆ ಸಿ ಮುಂದಾಗಿದ್ದರು. ಅಷ್ಟರ ಒಳಗೆ ಕೇಂದ್ರ ಸರ್ಕಾರವೇ ಇದಕ್ಕೆ ಟಾಂಟ್ ಕೊಟ್ಟಿದೆ, ಟಕ್ಕರ್ ಕೊಟ್ಟಿದೆ. ಈ ಒಂದು ಆಶ್ಚರ್ಯ ಮತ್ತು ಆಘಾತದಲ್ಲಿ ಸದ್ಯಕ್ಕೆ ರಾಜ್ಯಗಳಿವೆ.
ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ, socio economic and caste census ಆಗಬೇಕು ಅಂತ ಹೇಳಿದ್ದೀವಿ. ನನಗೆ ಗೊತ್ತಿಲ್ಲ ಅವರು ಬರೀ ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾರ, ಸೋಸಿಯೋ ಎಕನಾಮಿಕ್ ಸರ್ವೆ ಮಾಡ್ತಾರ ಏನು ಅಂತ ಗೊತ್ತಿಲ್ಲ. ಅದು ನೋಡ್ಬಿಟ್ಟು ಹೇಳ್ತೀನಿ ನಾನು. ಬರೀ ಈಗಿರ್ತಕ್ಕಂಥದ್ದು ಕ್ಯಾಸ್ಟ್ ಸೆನ್ಸಸ್ ಮಾಡ್ತೀವಿ ಮತ್ತೆ ಜನಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. Census and caste census. Socio economic survey is very important. Social justice ಮಾಡಬೇಕಾದ್ರೆ ಸೋಸಿಯೋ ಎಕನಾಮಿಕ್ ಸರ್ವೆ ಮಾಡಬೇಕಾಗ್ತದೆ. ಕ್ಯಾಬಿನೆಟ್.